ಆನ್ಲೈನ್ ಗೇಮ್ಸ್ ನಿಯಂತ್ರಣ ಮಸೂದೆಗೆ ಮಹೇಶ್ ಕುಮಾರ್ ಸ್ವಾಗತ, ರಾಜ್ಯ ಸರ್ಕಾರಗಳು ಅನುಷ್ಠಾನಗೊಳಿಸಲು ಆಗ್ರಹ. ಚಾಮರಾಜನಗರ: ಆನ್ಲೈನ್ ಗೇಮಿಂಗ್ ವೇದಿಕೆಗಳನ್ನು ನಿಯಂತ್ರಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಆನ್ಲೈನ್ ಗೇಮಿಂಗ್ ಉತ್ತೇಜನ ಮತ್ತು ನಿಯಂತ್ರಣ ಮಸೂದೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಸತ್ನಲ್ಲಿ ಅನುಮೋದನೆ ಪಡೆದಿರುವುದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿಶ್ವ ರೈತ ಸಂಘದ ಸದಸ್ಯ ಹಾಗೂ ಪಾರಂಪರಿಕ ನಾಟ್ಯ ವೈದ್ಯರಾದ ಮಹೇಶ್ ಕುಮಾರ್ ತುಂಬು ಹೃದಯದಿಂದ ಸ್ವಾಗತಿಸಿದರು.
ನಾವು ಸುದೀರ್ಘವಾದ ಹೋರಾಟಗಳನ್ನೆಲ್ಲ ಮಾಡ್ಕೊಂಡ್ಬಂದಿದ್ದೀವಿ, ಎಲ್ಲ ಕೋರ್ಟ್ ವಿಚಾರ ಗೆದ್ದಿದ್ದೀವಿ. ಮತ್ತು ಈ ಆನ್ಲೈನ್ ಇದಕ್ಕೆ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಎಲ್ಲ ಕಡೆ ಎಂ ಪಿ ಮತ್ತು ಎಮ್ ಎಲ್ ಎ ಕಚೇರಿಗಳಲ್ಲಿ ಜೂಜಾಟ ಆಡೋದು ನಿಲ್ಲಿಸಿ ಅನ್ನೋದನ್ನ ನಾವು ಆಗ್ರಹ ಮಾಡಿದ್ದು.
ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕೇಂದ್ರ ಸರ್ಕಾರ ಆನ್ಲೈನ್ ರಮ್ಮಿ ನಿಯಂತ್ರಣ ಮಸೂದೆಯನ್ನು ಆಯಾ ರಾಜ್ಯಗಳು ಅನುಷ್ಠಾನಕ್ಕೆ ತರಬೇಕೆಂದು ಒತ್ತಾಯಿಸಿದರು.
ಅದರಂತೆ ಇವತ್ತು ಲೋಕಸಭೆಯಲ್ಲಿ ಅಂಗೀಕಾರ ಮಾಡ್ತು ಮತ್ತು ರಾಜ್ಯಸಭೆಯಲ್ಲೂ ಕೂಡ ಅಂಗೀ- ಅಂಗೀಕಾರ ಆಯಿತು ನಿನ್ನೆ ಸಾಯಂಕಾಲ. ಆದ್ರಿಂದ ನಾವು ಏನು ಇವತ್ತು ಕೇಂದ್ರ ಸರ್ಕಾರ ಬಹಳ ವಿರೋಧ ಪಕ್ಷದ ನಡುವೆ, ವಿರೋಧ ಪಕ್ಷ ಬೇಡ ಅನ್ನೋ ಮಟ್ಟದಲ್ಲಿ ಇದ್ರೂ ಕೂಡ, ಮತ್ತು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಬರ್ತಾ ಇತ್ತು ಅವ್ರಿಗೆ. ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಬರ್ತಿದ್ರು ಸಹ, ಮತ್ತು ಎರಡು ಲಕ್ಷಕ್ಕೂ ಅಧಿಕ ಕೋಟಿ ಎಲ್ಲ ಈ ಇವ್ರುಗಳು ಲೂಟಿ ಮಾಡ್ತಾ ಇದ್ರು. ಅದರಿಂದ ಅಷ್ಟು ದುಡ್ಡು, ಜಿ ಎಸ್ ಟಿನೇ ಮೂವತ್ತರಿಂದ ನಲವತ್ತು ಸಾವಿರ ಕಟ್ತೀನಿ ಅಂದರೆ ಎರಡು ಲಕ್ಷ ಕೋಟಿಗೂ ಹೆಚ್ಚು ಹಣ ಅವ್ರಿಗೆ ಸೇರ್ತಾ ಇತ್ತು. ಆದ್ರಿಂದ ಅದನ್ನೆಲ್ಲ ಕಡೆಗಣಿಸಿ, ಯಾವುದನ್ನು ಲೆಕ್ಕಿಸದೆ, ಏನು ಮೋದಿ ಅವರು ಏನು ಕೇಂದ್ರ ಸರ್ಕಾರದ ಇದರಿಂದ ಅದನ್ನ ವಜಾ ಮಾಡಿ, ಒಂದು ಕೋಟಿ ಇಲ್ಲಿಗಲ್ ಆಗಿ ಏನಾದ್ರು ಅಲ್ಲಿ ಬಂದ್ರೆ ಒಂದು ಕೋಟಿ ಅವ್ರಿಗೆ ಆ, ದಂಡ ಕಟ್ಟಿಸ್ತಾರೆ ಮತ್ತು ಜೈಲ್ವಾಸನೂ ಉಂಟು. ಈ ರೀತಿ ಒಂದು ಕಠೋರವಾದ ಕಾನೂನು ತಕ್ಕಂಡದ್ನ ಕರ್ನಾಟಕ ರಾಜ್ಯ ಸಂಘ ರೈತ ಸಂಘ ಹಾಗೂ ಆ, ಆ, ವಿಶ್ವ ರೈತ ಸಂಘಟನಾ ಸದಸ್ಯರಾಗಿ ನಾವು ಒಂದು ಅವರಿಗೆ ಒಂದು ಅಭಿನಂದನೆ ಮತ್ತು ತುಂಬು ಹೃದಯದ ಸ್ವಾಗತವನ್ನು ಸಲ್ಪಿಸ ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಇದು ಅಷ್ಟು ಸಾಮಾನ್ಯ ವಿಷಯವಲ್ಲ. ಏನು ಸರ್ಕಾರದ ಬೊಕ್ಕಸಕ್ಕೆ ಮೂವತ್ತರಿಂದ ನಲವತ್ತು ಸಾವಿರ ಕೋಟಿ ಜಿ ಎಸ್ ಟಿ ಬರ್ತಿದ್ರು ಕೂಡ ನಿಲ್ಲಿಸರಲ್ಲ. ಇದಕ್ಕೆ ನಾವು ಅಪೋಸ್ಮೆಂಟ್ ಮಾಡಬೇಕು. ಎಷ್ಟು ಜನ ರೈತರು ಸತ್ತಿದ್ರೆ, ಮೊನ್ನೆ ಒಂದು ಇನ್ಸಿಡೆಂಟ್ ಮೊನ್ನೆ ಮೊನ್ನೆ ಆಯ್ತು ನೋಡಿ. ಕ್ಯಾನ್ಸರ್ ಕಾಯಿಲೆ ಅವ್ರ ತಾಯಿಗೆ, ದುಡ್ಡನ್ನ ಒದಗಿಸಿ ಅವ್ರ ತಾಯಿ ತಂದಿಟ್ಟಿದ್ರು. ಅವನ್ಗೆ ಅದೇ ಮೂಡ್ಲಿದ್ದು ಆ ದುಡ್ಡು ಎತ್ಕೊಂಡಾಗ ಆಟ ಆಡ್ಬಿಟ್ಟು ಅವನು ಆಟ ಆಡ್ಬಿಟ್ಟು ಅವನು ಏನು ತಾಯಿನ ಗುಣಪಡಿಸಕ್ಕೆ ದುಡ್ಡು ಹೋಯ್ತು, ಗುಣಪಡಿಸಕ್ಕೆ ಆಗಿಲ್ಲ, ತಾಯಿನೂ ಸತ್ತೋಗ್ಬಿಟ್ರು. ಇನ್ನು ಏನು ಇವತ್ತು ಕೇಂದ್ರ ಸರ್ಕಾರ ಆನ್ಲೈನ್ ರಮ್ಮಿನ ನಿಲ್ಲಿಸ್ತು. ಎಷ್ಟೋ ಜನ ಈ ಸಾಧ್ಯವಾದ ಮಟ್ಟ ಮಾತಾಡ್ತಿರು. ಇದು ಕೇಂದ್ರ ಸರ್ಕಾರ ಏನು ಆನ್ಲೈನ್ ರಮ್ಮಿಯಿಂದ ಎಷ್ಟು ಅನಾಹುತ, ಎಷ್ಟು ಜನ ಆತ್ಮಹತ್ಯೆ, ಎಷ್ಟು ಜನ ಸತ್ತಾರೆ, ಎಷ್ಟು ರೈತರು ಬೀದಿ ಪಾಲಾಗಾರ ಅನ್ನೋದನ್ನ ಅರ್ಥ ಮಾಡ್ಕೊಂಡು, ಇಂಟೆಲಿಜೆನ್ಸ್ ರಿಪೋರ್ಟ್ ತಕೊಂಡು ಮತ್ತು ನಮ್ಮ ಹೋರಾಟಗಳನ್ನ ನೋಡಿ ಲೋಕಸಭೆಯಲ್ಲಿ ಅಂಗೀಕೃತ ಮಾಡ್ತು. ಇದು ಶ್ಲಾಘನೀಯವಾದ ವಿಷಯ, ಒಂದು ರೈತಪರ ವಿಚಾರ. ಆದ್ರಿಂದ ಇವತ್ತು ಏನು ಅದೇ ರೀತಿ ಇದರಲ್ಲೂ ಕೂಡ ಯಾವುದು ಆ, ರಾಜ್ಯಸಭೆಯಲ್ಲೂ ಕೂಡ ಅಂಗೀಕೃತ ಆಯಿತು ಅದುವೇ. ಆದ್ರಿಂದ ಎರಡೂ ಅಂಗೀಕೃತ ಮಾಡಿರೋದ್ರಿಂದ ಇವತ್ತು ಬೇಕಾದಷ್ಟು ಕಾಲೇಜ್ ಸ್ಟೂಡೆಂಟ್ಗಳಿರ್ಬೋದು, ಎಲ್ಲ ನಿಟ್ಟುಸಿರು ಬಿಡಂಗಾಯ್ತು. ರಾಜ್ಯ ದೇಶದ ಜನತೆ ನಿಟ್ಟುಸಿರು ಬಿಡಂಗಾಯ್ತು. ಇದು ಇಷ್ಟೇ ಅಲ್ಲ, ಎಲ್ಲ ರಾಜ್ಯಗಳು ಕೂಡ ಇದನ್ನು ಅನುಷ್ಠಾನ ಮಾಡಿ ಆ- ಆ- ಅದರ ಆದೇಶದ ಪ್ರತಿ ತರಿಸ್ಕೊಂಡು ಕೂಡಲೇ ಇದನ್ನು ನಿಲ್ಲಿಸಿ ಮತ್ತು ರಾಜ್ಯಕ್ಕೊಬ್ಬ ಒಂದು ಟಾಸ್ಕ್ ಇವ್ರನ್ನ ಸಮಿತಿ ನೇಮಿಸಿ ಅದನ್ನು ಇಲ್ಲಿಗಲ್ ಆಗಿ ನಡೆಯಕ್ಕೆ ಶುರು ಮಾಡ್ತಾರೇನೋ, ಇಲ್ಲಿಗಲ್ಗೂ ಕೂಡ ಅವಕಾಶ ಕೊಡಬಾರ್ದು. ಇದನ್ನು ವ್ಯವಸ್ಥೆ ಮಾಡಿ ನಿಲ್ಲಿಸೋಕ್ಕೆ ಆ ರಾಜ್ಯ ಸರ್ಕಾರಗಳು ಮತ್ತು ನಮ್ಮ ರಾಜ್ಯ ಸರ್ಕಾರವು ಕೂಡ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಒಂದು. ಎರಡನೇದು ಕಬಿನಿ ಎರಡನೇ ಹಂತ. ಕಬಿನಿ ಎರಡನೇ ಹಂತ ಇದು ಮೂವತ್ತೊಂಬತ್ತು ವರ್ಷ ಆಗಿ ನಲವತ್ತು ವರ್ಷಕ್ಕೆ ಬರ್ತಾ ಇದೆ. ಇದು ನೆನೆಗುದಿಗೆ ಬಿದ್ದಿತ್ತು. ಇಲ್ಲಿ ಎಲ್ಲ ಗಣ್ಯ ಗಣ್ಯರು ಇದ್ದರು, ಆದರೂ ಕೂಡ ಯಾರೂ ಕೂಡ ಇದನ್ನು ಸರಿಯಾಗಿ ಸ್ಪ ಸೆಷನ್ದಾಗಲಿ ಏನು ಮಾಡದಿದ್ದರಿಂದ ಅದು ಹಾಗೆ ಕೂತಿತ್ತು. ಈಗ ಎ ಆರ್ ಕೃಷ್ಣಮೂರ್ತಿ, ನಮ್ಮ ಭಾಗದ ಶಾಸಕರ, ಕೊಳ್ಳೇಗಾಲ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಇವರು ಅದನ್ನು ಒಂದು ವ್ಯವಸ್ಥಿತವಾಗಿ ಅದನ್ನು ಸೆಷನ್ಲಿ ಮಾತಾಡಿ ಈ ರೀತಿ ಆಗದೆ ಹಿಂಗೆ ಮಾಡಬೇಕು ಅಂತ ಹೇಳಿದ್ದಾರೆ. ಮಹಾದೇವಪ್ಪನವ್ರಿಗೂ ಕೂಡ ನಾನು ಮೌಖಿಕವಾಗಿ ತಿಳಿಸಿದೆ, ಕೃಷ್ಣಮೂರ್ತಿಯವ್ರಿಗೂ ಹೇಳಿದ್ದೆ, ಅರ್ಜಿ ಕೊಟ್ಟು ಮತ್ತು ಎಲ್ಲ ಹೋರಾಟಗಳನ್ನು ಮಾಡಿದ್ನು. ಮತ್ತು ವೆಂಕಟೇಶ್ ಅವ್ರಿಗೂ ಹೇಳಿದ್ನು. ಸಿದ್ದರಾಮಯ್ಯನವ್ರಿಗೆ ಬೆಟ್ಟಕ್ಕೆ ಬಂದಿದ್ದಾಗಲೂ ಕೂಡ ಸಾರ್ ಇದೊಂದು ಮಾಡ್ಬಿಡಿ, ವರ್ಣಾ ಕ್ಷೇತ್ರಕ್ಕಿಂತ ನಿಮ್ಮದು ಇಲ್ಲಿ ಹೆಚ್ಚು ಜನ ನಿಮ್ಮನ್ನು ಗೌರವಿಸ್ತಾರೆ, ಇದು ಮಾಡಲೇಬೇಕು ಅಂತ ಅವ್ರಿಗೂ ಹೇಳಿದ್ದೆ. ಅವ್ರು ಒಪ್ಕೊಂಡಿದ್ರು. ಅದೇ ರೀತಿ ಎಲ್ಲ ಇದನ್ನು ಎ ಆರ್ ಕೃಷ್ಣಮೂರ್ತಿ ಎತ್ತಿಡಿದ್ರಲ್ಲ, ಇದು ನಮ್ಗೆ ಭಾಳ ಸಂತೋಷಕರ ವಿಷಯ. ಆದ್ದರಿಂದ ಅದನ್ನು ತ್ವರಿತವಾಗಿ ಮಾಡಬೇಕು. ಏನು ನೂರಿಪ್ಪತ್ತು ಕೋಟಿ ಕೊಡಿಸ್ಕೊಟ್ಟಿದ್ದಾರೆ ಅದು ಸರ್ವೆ ಮತ್ತು ಈ ಥರಕ್ಕೆ ಅದನ್ನು ಈಗ ಈಗಲೇ ತಡವಾಗಿದೆ. ಆದ್ದರಿಂದ ರೈತರು ಭಾಳ ಹಬ್ಬ ಆಚರಿಸ್ಯಾರ, ನಿನ್ನೆ ಎಲ್ಲ ಹಬ್ಬ ಆಚರಿಸ್ತಾರೆ. ಯಾಕಂದರೆ ಇಂಥ ಒಂದು ಕಬಿನಿ ಸೆಕೆಂಡ್ ಸ್ಟೇಜ್ ಎತ್ಕೊಂಡ್ರಲ್ಲ ಸರ್ಕಾರ ಅಂತ. ಆದ್ದರಿಂದ ಕೂಡಲೇ ತ್ವರಿತವಾಗಿ ಆ ಕೆಲಸನೂ ಬೇಗ ಬೇಗ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ. ಮೂರನೇದು, ನೂರೈವತ್ತು ರೂಪಾಯಿ ಏನು ಕೊಡಬೇಕು ರಾಜ್ಯ ಸರ್ಕಾರ ಕಬ್ಬಿನ ಹಣನ ಕೂಡಲೇ ಮಾಡಬೇಕು. ಇದು ಮೂರು ವರ್ಷ ನಾಲ್ಕು ವರ್ಷದ ಮೇಲಾಗೋಯ್ತು. ಇದೇ ಹಿಂಗೆ ತಳ್ಕೊಂಡು ತಳ್ಕೊಂಡು ಮನಸ್ಸು ಬಿಡ್ತಾರೆ ಜನನ, ಬೇರೆ ಇಶ್ಯೂ ತಕ್ಕತ್ತಾರೆ. ಆದ್ದರಿಂದ ಅದಾಗಬಾರ್ದು, ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಏನು ನೂರೈವತ್ತು ರೂಪಾಯಿ ಕೊಡ್ತೀನಿ ಕಬ್ಬಿನ ಇದನ್ನ ಅಂತ ಹೇಳಿತ್ತು ಬೊಮ್ಮಾಯಿ ಸರ್ಕಾರ, ಅದು ಅವೈಜ್ಞಾನಿಕೋ ಅದೋ ಗೊತ್ತಿಲ್ಲ. ಈಗ ಸಿದ್ದರಾಮಯ್ಯ ಸರ್ಕಾರ ಅದನ್ನ ಪುನರ್ಜೀವ ತುಂಬಿ ಕೂಡಲೇ ಅದಕ್ಕೆ ನ್ಯಾಯಾಲಯದಲ್ಲಿ ಏನೇ ತಡೆ ಇದ್ರೂ ಕೂಡ ತಕೊಂಡು ಕೊಡಿಸ್ಬೇಕು. ಇಲ್ಲ ಕೊಡಿಸ್ತಿಲ್ಲ ಅಂದ್ರೆ ಸಾ ರಾಜ್ಯ ಸರ್ಕಾರದಿಂದ ಅವ್ರು ನಮ್ಗೆ ಕೊಡಬೇಕು. ಅವ್ರ ಬೊಕ್ಕಸದಲ್ಲೇ ಕೊಡಲಿ, ಅವ್ರು ತಾವು ತಕ್ಕಳಕ್ಕಾಗಲ್ಲ ಅಂದ್ರೆ ಏನು ನಮ್ಮ ಕರ್ನಾಟಕ ಸರ್ಕಾರ ತಕ್ಕಳಕ್ಕಾಗಲ್ಲ ಅಂದ್ರೆ ಅವ್ರ ಕೈಲೇ ಕೊಡಿಸ್ಲಿ. ಇಲ್ಲ ಅಂದ್ರೆ ನಾವು ವಿಧಾನಸೌಧದ ಬೊಕ್ಕಸ ಹಣ ಹಣ ಇರುವಂಥ ಖಜಾನೆಗೆ ನಾವೇ ನುಗ್ಗಬೇಕಾಗುತ್ತೆ, ಎತ್ಕೋಬೇಕಾಗುತ್ತೆ ಅಂತ ಪರಿಸ್ಥಿತಿ ರೈತರಿಗೆ ನಿರ್ಮಾಣವಾಗದಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ.